Babu sir ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರಮ್ಮ, ಚೆನ್ನಾಗಿದೆ.
ಬಹುಶಃ ಯಾರಿಗೆ ಖುಷಿಯಾಗಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಿಮ್ಮ ಮನಸ್ಸಿಗೆ ತುಂಬ ಖುಷಿಯಾಗಿರುತ್ತೆ, ನಿಮ್ಮ ಆತ್ಮಸಾಕ್ಷಿಗೆ ತುಂಬ ಖುಷಿಯಾಗಿರುತ್ತೆ. Because of ನಿರಂತರ ಸಾಕಷ್ಟು ವರ್ಷಗಳ ಹೋರಾಟ, ಇನ್ನೂರು ರೂಪಾಯಿ ಟಿಕೆಟ್ ಮಾಡಿಸ್ಬೇಕು ಅನ್ನೋದು ಮೊದಲ ಹೋರಾಟ ಆದರೆ, filmcity ಆಗಬೇಕು, ಅದು ಇಂಟರ್ನ್ಯಾಷನಲ್ filmcity ಆಗಬೇಕು, ಬೇರೆಯವರೆಲ್ಲರೂ ಕೂಡ ನಮ್ಮ ಒಂದು karnataka ಕ್ಕೆ ಬಂದು ಶೂಟಿಂಗ್ ಮಾಡೋ ಥರ ಆಗಬೇಕು, ಬಟ್ ನಮ್ಮವ್ರಿಗೂ ಸವಲತ್ತುಗಳು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟ ಮಾಡಿದವರು. ಸೊ ಫೈನಲಿ ಸರ್ಕಾರ ಘೋಷಣೆ ಮಾಡಿದೆ, filmcity ಆಗ್ತಿದೆ, ಇನ್ನೂರು ರೂಪಾಯಿ ಟಿಕೆಟ್ ಪ್ರೈಸ್ ಫಿಕ್ಸ್ ಆಗಿದೆ. ಎಷ್ಟು ಖುಷಿಯಾಗಿದೆ ಈ ಕ್ಷಣ, ಏನು ಹೇಳ್ತೀರಿ ಅಂತ?
ಇಲ್ಲ, ಇದು ಒಂದು ಯಾವುದೇ ಮುಖ್ಯಮಂತ್ರಿಗಳು ಇಷ್ಟು ಕೊಡುಗೆನ ಒಂದೇ ಸರಿ ಐದೋ ಆರು ಕೊಡುಗೆಗಳನ್ನ ಕೊಟ್ಟಿರೋದು ಮೊದಲನೇದಾಗಿ ಸಿದ್ದರಾಮಯ್ಯನವರು.
ಹಾಂ ಸರ್,
ಅವರು ಮೊದಲನೇದಾಗಿ ಸಿದ್ದರಾಮಯ್ಯನವ್ರಿಗೆ kannada ಚಿತ್ರರಂಗದ ನಿರ್ಮಾಪಕರನ್ನ ಕಂಡ್ರೆ ಬಹಳ ಅವ್ರಿಗೆ ಒಂಥರ ಯಾವಾಗ ಸಿಕ್ಕಾಗಲೂ ಏನಪ್ಪ ಇಷ್ಟೊಂದು ಸಾಲ ಮಾಡ್ಕೊಂಡು ಮಾಡ್ಕೊಂಡು ಪಿಕ್ಚರ್ ಮಾಡ್ತಾನೆ ಇದ್ದೀರಲ್ಲ ನೀವೆಲ್ಲ ಅಂತ ಹೇಳಿ ಪಾಪ ನಮಗೇನು ಬೇಕಾದರೂ ಕೇಳಿ ಕೊಡ್ತಾಯಿದ್ರು. ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗಲೇ ಕಂಟಿನ್ಯೂಸ್ ಆಗಿ ಮೂರು ದಿವಸ ಕೂತ್ಕೊಂಡು ಈ ಒಂದು ಪರಭಾಷಾ ಚಿತ್ರಗಳು ನಾಲ್ಕು ವಾರ ಆದಮೇಲೆ ಇಲ್ಲಿಗೆ ಬರಬೇಕು ಅನ್ನೋ ಆರ್ಡ್ರ್ ಮಾಡಬೇಕು ಅಂತಿದ್ರು. ಅಲ್ಲಿ ಕೂಡ ನಮ್ಮವರೇ ಕೆಲವರು ಅದನ್ನು, ನಮ್ಮ ಸ್ನೇಹಿತರೇ ಅದನ್ನೆಲ್ಲ ಒಡೆದಾಕಿ ಅದು ರಾಜ್ಕುಮಾರ್ಗೆ ಬೆನ್ನಿಗೆ ಚೂರಿ ಹಾಕಿದವರು. ಆವಾಗ ಒಂದು ಚೇಂಬರಿಂದ ಲೆಟ್ರ್ ಕೊಟ್ಬಿಟ್ಟು ಸುಪ್ರೀಂ ಕೋರ್ಟಿಂದ ಸ್ಟೇ ತರಿಸ್ಬಿಟ್ರು. ಅಂಥವರೇ ಇಲ್ಲಿರೋದು. ಬಟ್ ಫಿಲ್ಮ್ ಸಿಟಿದು ಸಾವಿರದ ಒಂಬ ಎರಡು ಸಾವಿರದ ಹದಿಮೂರನೇ ಇಸ್ವಿಯಿಂದ ಇದು ಮೊದಲು ಮಾಡಿದ್ದು. ನಾನು ನಮ್ಮ ಎಚ್ ಸಿ ಮಹಾದೇವಪ್ಪನವ್ರಿಗೆ ಹೇಳಿದ್ದೆ, ಮೈಸೂರಿಗೊಂದು ಭಾಳ ಚ ಚರಿತ್ರೆ ಇದೆ ಫಿಲ್ಮ್ ಸಿಟಿದು. ನಲವತ್ತನೇ ಇಸ್ವಿಯಿಂದ ಇಲ್ಲಿ ಶೂಟಿಂಗ್ಗಳು ನಡ್ಕೊಂಡ್ಬಂದಿದೆ, mysore ಥರ ಎಲ್ಲೂ ಇಲ್ಲ, ಹಾಲಿವುಡ್ನಲ್ಲಿ ಕೂಡ ಅದು ರೆಕಗ್ನೈಸ್ ಮಾಡಿದ್ದಾರೆ ಅಂತ ಹೇಳಿ ಮಹಾದೇವಪ್ಪನವ್ರು ಒಂದು ಕಾಗದ ಬರೆದು ನನ್ನ ಕೈಗೆ ಕೊಟ್ಟರು.
ಹಾಂ ಸರ್,
ಅದನ್ನು ತಗೊಂಡೋಗಿ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಕೊಟ್ಟೆ. ಅವ್ರು ಇಮಿಡಿಯೇಟಾಗಿ ಆ್ಯಕ್ಟ್ ಮಾಡಿ ಒಂದು ಸ್ಪೆಷಲ್ ಮೀಟಿಂಗ್ ಕರೆದು mysore ಡಿ ಸಿ ಕರೆದು ಜಾಗ ಹುಡ್ಕಕ್ಕೆ ಹೇಳಿದ್ರು. ಅಲ್ಲಿಂದ ಆ ಫೈಲ್ನ ನಾನು ಚೇಸ್ ಮಾಡಿ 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 ಕೊನೆಗೆ ಅದು ವಿಧಾನಸೌಧದ ಮೂಲ ಮೂಲೆಗೆ ತಿರುಗಿ ಲಾಸ್ಟ್ ಇದರಲ್ಲಿ ಬಡ್ಜೆಟಲ್ಲಿ ಘೋಷಣೆ ಮಾಡಿದರು. ಆಮೇಲೆ ನಮ್ಮ ದುರಾದೃಷ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ, ಬೇರೆ ಸರ್ಕಾರ ಬಂತು. ಅದು ಹಿಂದೆ ಮುಂದೆ ಹೊರಟೋಯ್ತು.
okay sir,
kumarswamy ಅವರು ರಾಮ ರಾಮನಗರಕ್ಕೆ ಅಂದ್ಬಿಟ್ರು. ಆವಾಗ ನಾನು ಸುತ್ತೂರು ಸ್ವಾಮಿಗಳಿಗೆ ಹೋಗಿ ನೋಡಿ ಮೈಸೂರಲ್ಲಿ ಯಡಿಯೂರಪ್ಪನವ್ರಿಗೆ ಇದು ಮೈಸೂರಲ್ಲೇ ಆಗಬೇಕು ಅಂತೇಳಿ ಸುತ್ತೂರು ಸ್ವಾಮಿಯವರು ಅದರ ಕಾರಣ ಎಲ್ಲ ಕೊಟ್ಟು ಆವಾಗ ಯಡಿಯೂರಪ್ಪನವರು ಒಪ್ಕೊಂಡು ಮೈಸೂರಿಗೆ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದರು. ಅಷ್ಟರಲ್ಲಿ ಅವರು ಹೋಗ್ಬಿಟ್ರು.
ಓಕೆ
ಕೊನೆಗೆ ಸಿದ್ದರಾಮಯ್ಯನವರೇ ಬಂದಿದ್ದರಿಂದ ಈಗ ಅದು ನೂರ ಐವತ್ತು ಎಕರೆ, ನೂರ ಐವತ್ತಾರು ಎಕರೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ಬಂದಿದೆ. ಈಗ ಪಿ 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 ಮಾಡಲಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಒಂದು ಸಂತೋಷ. ಮೈಸೂರಿಗೆ ಒಂದು ಇಂಟರ್ನ್ಯಾಷನಲ್ filmcity ಜೊತೆಗೆ ಇಂಟರ್ನ್ಯಾಷನಲ್ ಟೂರಿಸಮ್ ಕೂಡ ಅಲ್ಲಿ ಬರುತ್ತೆ. ಯಾಕಂದರೆ mysore ಆಲ್ರೆಡಿ ಒಂದು ಟೂರಿಸಮ್ಗೆ ಹೆಸರಾಗಿರೋ ಪ್ಲೇಸು. ಸುಮಾರು ಇನ್ನೂರ ಐವತ್ತು ಲೊಕೇಶನು ಐದಾರು ಕಿಲೋಮೀಟ್ರ್ ದೂರದಲ್ಲಿ ಸುತ್ತ ಇರೋದು ಇನ್ನೆಲ್ಲೂ ಇಲ್ಲ ಪ್ರಪಂಚದಲ್ಲಿ.
ಹಾಂ sir.
ಇನ್ನೂರು ರೂಪಾಯಿ ಟಿಕೆಟು ಇದೇ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಾನು ಸಿದ್ದರಾಮಯ್ಯನವ್ರಿಗೆ ಪರ್ಸ್ನಲ್ ಆಗಿ ಹೇಳಿದ್ದೆ, ಇದ್ರದ್ದು ಏನೇನು ಪ್ರಾಬ್ಲಮ್ ಆಗುತ್ತೆ, ನಮ್ಮ ಇಂಡಸ್ಟ್ರಿಗೆ ಹೆಂಗೆ ಏಟ್ ಬೀಳ್ತಾ ಇದೆ, ದುಡ್ಡೆಲ್ಲ ಹೊರಗಡೆ ಹೋಗ್ತಿದೆ, ಅವ್ರು ಒಂದು ರೂಪಾಯಿನೂ ಇಲ್ಲಿ ಹಾಕಲ್ಲ, ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ತೊಗೊಂಡೋಗಿ ಮೂವತ್ತು ಕೋಟಿ ನಲ್ವತ್ತು ಕೋಟಿ ಅಲ್ಲೂ ಕೊಡ್ತಾರೆ, kannada ಪಿಕ್ಚರ್ಗಳು ಬೈನೇ ಮಾಡ್ತಿಲ್ಲ, ಇದನ್ನು ಏನಾದರೂ ಮಾಡಿ ನೀವು ರಿಸ್ಟ್ರಿಕ್ಟ್ ಮಾಡಬೇಕು ಅಂತ. ಆವತ್ತು ಒಂದು ಪ್ರೀ ಬಡ್ಜೆಟ್ ಮೀಟಿಂಗಲ್ಲಿ ಒಳಗಡೆ ಯಾರನ್ನೂ ಬಿಡಲ್ಲ ಅಂಥದ್ರಲ್ಲಿ ನಾನಲ್ಲಿ ಒಳಗಡೆನೇ ಹೋಗಿ ಸಿದ್ದರಾಮಯ್ಯನವ್ರು ಹೇಳಿ, ಅವಾಗ ಫೈನಾನ್ಸ್ ಸೆಕ್ರೆಟ್ರಿ ಅವರು ಇಲ್ಲ ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ, ನಮಗೆ ಟ್ಯಾಕ್ಸ್ ಎಲ್ಲ ಲಾಸ್ ಆಗುತ್ತೆ ಹಾಗೆ ಅಂತ. ಕೊನೆಗೆ ಅಲ್ಲೇ ಆರ್ಗ್ಯೂ ಮಾಡಿ ಕೊನೆಗೆ ಅವರು ಇಲ್ಲ ಇನ್ನೂರು ರೂಪಾಯಿಗೆ ಮಾಡಿ ಅಂತ ಹೇಳಿ, ಕೊನೆಗೆ ಫೈನಾನ್ಸ್ ಸೆಕ್ರೆಟರಿ ಅವರು ಭಾಳ ಒಳ್ಳೇದು ಸರ್, ನಮ್ಮ ಮಕ್ಕಳಿಗೆಲ್ಲ ಹೇಳ್ತೀವಿ ಇನ್ಮೇಲೆ ನೀವು ಇನ್ನೂರು ರೂಪಾಯಿಗೆ ಪಿಕ್ಚರ್ ನೋಡ್ಬೋದು ಅಂತ ಅಂತ ಹೇಳಿ ಎಲ್ಲ ಮಾಡಿದ್ರು. ಆದರೆ ಕೆಲವು ಲಾಬಿ ಸೇರಿಕೊಂಡು ರಾತ್ರಿ ರಾತ್ರಿ ಅದನ್ನು kannada ಸಂಸ್ಕೃತಿ ಇಲಾಖೆಯಿಂದ ಆರ್ಡ್ರ್ ತಗೊಂಬಂದು ಮಲ್ಟಿಪ್ಲೆಕ್ಸ್ನವ್ರಿಗೆ ಹೇಳ್ಕೊಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಹೋಗಿ ಸ್ಟೇ ತಂದ್ಬಿಟ್ರು.
Okay
stay ತಂದು ಅದು ಹಾಗೆ ನಿಂತ್ಕೊಂಡೋಯ್ತು. ಕೊನೆಗೆ ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಮ್ಮ ಮಾಧುಸ್ವಾಮಿ ಅವರು ಲಾ ಮಿನಿಸ್ಟರ್ ಆಗಿದ್ದರು. ಅವರು ಹೋಗಿ ಈ ಥರದ್ದೆಲ್ಲ ಹೇಳಿದ್ಮೇಲೆ ಅವರು ಇಲ್ಲಿ ಪತ್ತೆ ಮಾಡಿಸಿದ್ರೆ ಐದು ವರ್ಷದಿಂದ ಲಾಯರ್ ಫೀಸ್ ಕೊಟ್ಟಿದ್ದಾರೆ, ಒಂದ್ಸರಿನೂ ಆ ಲಾಯರ್ ಅಪ್ಲಿಕೇಶನ್ನೇ ಹಾಕಿಲ್ಲ ಇದನ್ನು ತೆಗಿಯೋದಕ್ಕೆ. ಬರೀ ಐದು ವರ್ಷನೂ ಅವ್ರಿಗೆ ಫೀಸ್ ಕೊಟ್ಕೊಂಡೇ ಬಂದಿದ್ದಾರೆ ಲಾಯರ್ಗೆ.
okay
ಅದು ಗೊತ್ತಾಗಿ ಲಾ ಮಿನಿಸ್ಟ್ರಿಗೆ ಬೈದ ಮೇಲೆ ತೆಗೆದು ಆಮೇಲೆ ತೆಗೆದ್ರು. ಕೊನೆಗೆ ಇದು ಅಷ್ಟೇ, ನಾವು ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆದ ತಕ್ಷಣ ನಮ್ಮ ಗಂಧದ ಗುಡಿ ಅಂತ ಒಂದು ಹೌಸಿಂಗ್ ಸೊಸೈಟಿ ಏನು ಮಾಡಿದ್ದೀವಿ, ಅದಕ್ಕೆ ಮೀಟಿಂಗ್ ಮಾಡೋದಕ್ಕೋಸ್ಕರ ಕೃಷ್ಣಾದಲ್ಲಿ ಮೀಟಿಂಗ್ ಮಾಡಿದಾಗಲೂ ಇದನ್ನು ಪ್ರಸ್ತಾವನೆ ಮಾಡಿ ಇದು ಮಾಡಿಕೊಡಿ ಸರ್ ಅಂತ ಹೇಳಿದ್ವಿ. ಕೊನೆಗೆ ನಾನು ಬರ್ಗೂರು ರಾಮಚಂದ್ರಪ್ಪನವರು ಮನೆಗೆ ಹೋಗಿದ್ದೇನೆ, ಸಿ ಎಮ್ ಅವ್ರಿಗೆ ಕನ್ವಿನ್ಸ್ ಮಾಡಿ ಒಂದು ಹದಿನೈದು ದಿವಸ ಕೆಳಗಡೆ ಅವರು ಹುಷಾರಿಲ್ದಿದ್ರು ಪಾಪ ಕರೆದು ನಮ್ಮನ್ನು ಮಾತಾಡಿಸಿ ಮಾಡ್ತೀನಿ ಅಂತ ಒಂದು ಪ್ರಾಮಿಸ್ ಮಾಡಿದರು. ಅದೀಗ ಮಾಡಿದ್ದಾರೆ. ನಿಜವಾಗ್ಲೂ ಇದರಿಂದ ಒಂದು kannada ಚಿತ್ರರಂಗಕ್ಕೆ ಒಂದು ದಿಕ್ಕೇ ಬದಲಾಗುತ್ತೆ ಈಗ.
okay sir.
ಏಕೆಂದರೆ ಕಾಸ್ಟು ಕಂಟ್ರೋಲ್ ಆಗಿಬಿಡುತ್ತೆ. ಈಗ ಯಾರಿಗೂ ಅವ್ರು ಕೇಳಿದಷ್ಟು ದುಡ್ಡೆಲ್ಲ ಕೊಡೋಕ್ಕಾಗಲ್ಲ. ಕಲೆಕ್ಷನ್ನೇ ಬರೋದು ಇನ್ನೂರು ರೂಪಾಯಿ, ಅದರಲ್ಲಿ ನಿನಗೆ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಎಲ್ಲ ಕೊಡೋಕ್ಕಾಗೋದೇ ಇಲ್ಲ. ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು ಪ್ರತಿಯೊಬ್ಬರಿಗೂ. ಈಗ ಒಳ್ಳೆ ಕತೆ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಈ ಮಾಡೋದ್ರಿಂದ ಫುಟ್ಫಾಲ್ ಜಾಸ್ತಿ ಆಗಿದ್ದೇನೆ, ಸಿನಿಮಾ ಕಲೆಕ್ಷನ್ಸ್. ಏಕೆಂದರೆ ಈ ಥಿಯೇಟ್ರ್ ಡೇ ಅಂತ ಒಂದು ಮಾಡ್ತಾರೆ, ಅದರಲ್ಲಿ ತೊಂಬತ್ತೊಂಬತ್ತು ರೂಪಾಯಿ ಇಡ್ತಾರೆ. ಅವತ್ತೆಲ್ಲ ಥಿಯೇಟ್ರುಗಳು ಹೌಸ್ಫುಲ್ ಹೋಗುತ್ತೆ. ಅಂದರೆ ಅದು ಕ್ಲೀನಾಗಿ indication cost of the ticket ತುಂಬ ಜಾಸ್ತಿ ಆದರೆ ಅದು ಆಗೋದೇ ಇಲ್ಲ. ಈವನ್ ಅಮೇರಿಕಾ ಅಂತ ದೇಶದಲ್ಲೂ ಯು ಕೆ ಅಂತ ದೇಶದಲ್ಲೂ ಎಲ್ಲ ಮುನ್ನೂರು ಇನ್ನೂರೈವತ್ತು ಅಷ್ಟೇ ಇರೋದು. ಇಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಮಾಡಿ ಮಾಡಿ ಜನಗಳ ತಲೆ ಹೊಡಿತಾ ಇದ್ರು ಈ ಮಲ್ಟಿಪ್ಲೆಕ್ಸ್ನವರು. ಅದು ನಿಂತಿದೆ. ಈ ಈ ಸರಿ ಅದನ್ನು ಖಂಡಿತವಾಗ್ಲೂ ಹೋಮ್ ಡಿಪಾರ್ಟ್ಮೆಂಟಿಂದ ಆರ್ಡ್ರ್ ತಂದು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದರಿಂದ ಮತ್ತೊಮ್ಮೆ ಸಿದ್ದರಾಮಯ್ಯನವ್ರಿಗೆ ಎಷ್ಟು ನಮಸ್ಕಾರಗಳು ಹೇಳಿದ್ರು ಸಾಲದು. ನಿಜವಾಗ್ಲೂ ಇದೊಂದೇ ಅಲ್ಲದೆ ಅಕಾಡೆಮಿ ಅಕಾಡೆಮಿಗೆ ಒಂದು ಥಿಯೇಟ್ರು, ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗೆ, ಆಮೇಲಿಂದ ಡಿಜಿಟಲ್ ಸ್ಟೋರೇಜ್ಗೆ ಒಂದು ಮೂರು ಕೋಟಿ ರೂಪಾಯಿ, ಹೀಗೆ ಎಲ್ಲದಕ್ಕೂ ಕಡೆಗೂ ಒಂದು ಭಾಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ.